ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳಿಗೆ ಸಂಬಂಧಿಸಿದ ಕೈಗಾರಿಕೆ ಸ್ಥಾಪನೆಗೆ ಸುಮಾರು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಭೂಮಿಯನ್ನು ಗುರುತಿಸಲಾಗಿತ್ತು. ಆದರೆ ಹದಿಮೂರು ಹಳ್ಳಿಗಳ ರೈತರು ಕೃಷಿಗೆ ಯೋಗ್ಯವಾದ ಭೂಮಿಯನ್ನು ನಾವು ಕೈಗಾರಿಕೆಗೆ ಬಿಡುವುದಿಲ್ಲ ಎಂದು ಅನೇಕ ಹೋರಾಟಗಳು, ಧರಣಿಗಳು, ಅಧಿಕಾರಿ, ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳಿಗೆ ಅನೇಕ ಬಾರಿ ಮನವಿಗಳನ್ನು ಸಲ್ಲಿಸಿ ಇಂದು ತಮ್ಮ ಕೃಷಿ ಯೋಗ್ಯವಾದ ಭೂಮಿಯನ್ನು ವಾಪಸ್ಸು ಪಡೆದಿದ್ದಾರೆ. ಜಂಗಮಕೋಟೆ ಹೋಬಳಿಯ ಜ್ಞಾನಜ್ಯೋತಿ ಶಾಲೆಯಲ್ಲಿ ಹದಿಮೂರು ಹಳ್ಳಿಗಳಿಗೆ ಸಂಬಂಧಿಸಿದ ರೈತರನ್ನು ಶಾಸಕ ಬಿ ಎನ್ ರವಿಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಒಗ್ಗೂಡಿಸಿ ಪರ ವಿರೋಧದ ನಡುವೆಯೂ ಅಭಿಪ್ರಾಯಗಳನ್ನು ಸಂಗ್ರಹಿಸಿದ್ದರು. ಕೆಐಡಿಬಿ ವಿಚಾರದಲ್ಲಿ ನುಡಿದಂತೆ ನಡೆದ ಶಾಸಕ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿ ಎನ್ ರವಿಕುಮಾರ್ ಅವರು ಮೊದಲಿನಿಂದಲೂ ಇಲ್ಲಿಯ ತನಕ ಕೆಐಡಿಬಿಯನ್ನು ತರಲು ನಾನು ಯಾರು ಮತ್ತು ಅದನ್ನು ನಿಲ್ಲಿಸಲು ನಾನು ಯಾರು, ಆದರೆ ರೈತರ ಕೃಷಿ ಭೂಮಿಯನ್ನು ಉಳಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದ್ದರು. ಅಂದು ಕೊಟ್ಟ ಮಾತಿನಂತೆ ಇಂದು ಶಾಸಕ ಬಿ ಎನ್ ರವಿಕುಮಾರ್ ಅವರು ತಾಲೂಕಿನ ಹದಿಮೂರು ಹಳ್ಳಿಗಳಿಗೆ ಸಂಬಂಧಿಸಿದ ಕೈಗಾರಿಕಾ ಪ್ರದೇಶವು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯಲ್ಲಿ ಕೃಷಿ ಭೂಮಿಯಾದ ನಾನ್ನೂರ ಎಪ್ಪತ್ತ ಎರಡು ಎಕರೆಯನ್ನು ರೈತರಿಗೆ ಉಳಿಸಿಕೊಟ್ಟಿದ್ದಾರೆ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಂಗಮಕೋಟೆ ಭಾಗದಲ್ಲಿ ಸುಮಾರು ಹದಿಮೂರು ಹಳ್ಳಿ ಒಳಪಟ್ಟಂತೆ ಏನಿವತ್ತು ರಾಜ್ಯ ಸರ್ಕಾರ ಕೆ I D B ಮಾಡಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು K I D B four one ಆದಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಹಲವಾರು ರೈತರು ಇವತ್ತು ಈ ಕ್ಷೇತ್ರದ ಒಬ್ಬ ಶಾಸಕನಾದಂಥ ನನ್ನ ಬಳಿ ಬಂದು ಅವರ ಸಮಸ್ಯೆಗಳನ್ನ ಹೇಳಿದಾಗ ನಾನು ಅವ್ರು ಕೊಟ್ಟ ಮಾತಿನಂತೆ ಏನಿವತ್ತು ಎರಡು ಸಾವಿರದ ಎಂಟುನೂರ ಐವತ್ತು ಎಕರೆ ಇವತ್ತು K I D B acquisition ಮಾಡುವಂಥ ಸಂದರ್ಭದಲ್ಲಿ ನಾವು ಸರ್ಕಾರದ ಮಂತ್ರಿಗಳಿಗೂ ಮತ್ತು ಕೆ I D B ಸಚಿವರು ಮತ್ತು ಕೆ I D B ಅಧಿಕಾರಿಗಳ ಹತ್ರ ನಿರಂತರವಾಗಿ ಇವತ್ತು ಅವ್ರನ್ನ ಭೇಟಿ ಮಾಡಿ ಇವತ್ತು ನಮ್ಮ ರೈತರ ಸಮಸ್ಯೆಗಳನ್ನ ಏನಿವತ್ತು ಈ ಒಂದು ಹದಿಮೂರು ಗ್ರಾಮದ ಹಳ್ಳಿಗಳು ನಾನು ರೈತರಿಗೆ ಮಾತು ಕೊಟ್ಟಂಥ ಸಂದರ್ಭದಲ್ಲಿ ಆ ಮಾತನ್ನು ಉಳಿಸ್ಕೊಳ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಸುಮಾರು ಎರಡು ಸಾವಿರದ ಎಂಟುನೂರ ಐವತ್ತು ಎಕರೆಯಲ್ಲಿ ನಾನ್ನೂರ ಎಪ್ಪತ್ತ್ಮೂರು ಎಕರೆ ಇವತ್ತು ರೈತರಿಗೆ ಜಮೀನನ್ನು ಬಿಡಿಸ್ತಕ್ಕಂಥ ಕೆಲಸ ಇವತ್ತು ನಾನು ನನ್ನ ಪ್ರಾಮಾಣಿಕತೆಯನ್ನು ಮಾಡಿದ್ದೀನಿ. ಇವತ್ತು ಕೈಗಾರಿಕೆ ಸಚಿವರು ಎಂ ಬಿ ಪಾಟೀಲ್ ಅವ್ರನ್ನ ಮತ್ತು ನಮ್ಮ ಉಸ್ತುವಾರಿ ಸಚಿವರನ್ನು ಎಂ ಸಿ ಸುಧಾಕರ್ ಅವ್ರನ್ನ ಮತ್ತು K D B M D ಅವ್ರನ್ನ ಮತ್ತು ಅಕ್ವಿಜೇಷನ್ ಆಫೀಸರ್ಗಳನ್ನ ಸುಮಾರು ಐದಾರು ಬಾರಿ ಹೋಗಿ ನಮ್ಮ ರೈತರ ಸಮಸ್ಯೆಗಳನ್ನ ಅವ್ರ ಗಮನಕ್ಕೆ ತಂದು ಇವತ್ತು ನಮ್ಮ ನಡಪನಾಯಕನಹಳ್ಳಿ ಇರ್ಬೋದು, ಎಣ್ಣಂಗೂರು ಇರ್ಬೋದು, ತಾದೂರು ಇರ್ಬೋದು, ಬಸವಪಟ್ಟಣ ಇರ್ಬೋದು, ಇವತ್ತು ಏನು ಆ ಗ್ರಾಮಗಳ ಸುತ್ತ ಇರ್ತಕ್ಕಂಥ ರೈತರು ಇವತ್ತು ಒಂದು ಎಕರೆ ಎರಡು ಎಕರೆ ಜಮೀನು ಇರ್ತಕ್ಕಂಥವ್ರು ಇವತ್ತು ಏನು ಅವರು ಕೃಷಿ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ರೇಷ್ಮೆ ಬೆಳೆ ಇರ್ಬೋದು, ದ್ರಾಕ್ಷಿ ಇರ್ಬೋದು, ಮಾವಿನ ಗಿಡ ಇರ್ಬೋದು, ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಅವರು ಯಾವ್ಯಾವ ಗ್ರಾಮಗಳ ಪಕ್ಕದಲ್ಲಿ ಕೃಷಿ ಜಮೀನನ್ನ ಇವತ್ತು ನಾನ್ನೂರ ಎಪ್ಪತ್ತ್ಮೂರು ಎಕರೆ ಇವತ್ತು ಬಿಡಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಒಂದು ವ್ಯಾಪ್ತಿಯಲ್ಲಿ ನಾವು ಇವತ್ತು ರೈತರು ಮಾತು ಕೊಟ್ಟಂತೆ ನಾನು ಇವತ್ತು ಅವ್ರ ಕೆಲಸವನ್ನು ಮುಗಿಸುವಂಥ ಕೆಲಸ ನಾವು ಮಾಡಿದ್ದೀರಿ. ಹಲವಾರು ಬಾರಿ ಇವತ್ತು ರೈತರು ನಮ್ಮ ಹತ್ರ ಬಂದು ಅವ್ರ ಸಮಸ್ಯೆಗಳನ್ನ ಹೇಳಿದಂಥ ಸಂದರ್ಭದಲ್ಲಿ ನಾನು ಒಬ್ಬ ರೈತನಾಗಿ ನನ್ನ ಪ್ರಾಮಾಣಿಕತೆಯಿಂದ ಈ ಕೆಲಸವನ್ನು ಮಾಡಿದ್ದೀನಿ. ಒಟ್ಟಾರೆ ಏನಿವತ್ತು ಈ ಒಂದು ಕೆ ಡಿ ಬಿಗೆ ಸಂಬಂಧಪಟ್ಟಂಗೆ ಕೆ ಡಿ ಬಿ ನಿಲ್ಲಿಸ್ತಕ್ಕಂಥ ಶಕ್ತಿ ನಮಗಿಲ್ಲ, ತರ್ತಕ್ಕಂಥ ಶಕ್ತಿ ಇಲ್ಲ ಅಂತ ಹಿಂದೆ ನನ್ನ ಮಾಧ್ಯಮಗಳ ಮುಂದೆ ಹೇಳಿದ್ದೆ. ಆದರೆ ನನಗಿರ್ತಕ್ಕಂಥ ಶಕ್ತಿ ರೈತರಿಗೆ ಆ ಗ್ರಾಮಗಳಲ್ಲಿ ಸುತ್ತಮುತ್ತ ರೈತರ ಜಮೀನನ್ನು ಬಿಡಿಸ್ತಕ್ಕಂಥದ್ದು ಇವತ್ತು ನಾವು ಸರ್ಕಾರ ಮನವೊಲಿಸಿ, ಸರ್ಕಾರದ ಮಂತ್ರಿಗಳ ಮನವೊಲಿಸಿ, ಅಧಿಕಾರಿಗಳ ಮನವೊಲಿಸಿ ನಿರಂತರವಾಗಿ ಕೆ ಡಿ ಬಿ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದು ಇವತ್ತು ನಾನ್ನೂರ ಎಪ್ಪತ್ತ್ಮೂರು ಎಕರೆ ಇವತ್ತು ರೈತರದ್ದು ಪ್ರಾಮಾಣಿಕತೆಯಿಂದ ಜಮೀನು ಬಿಡಿಸ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ ಅಂತ ಘಂಟಾಘೋಷವನ್ನು ಹೇಳಕ್ಕೆ ಬಯಸ್ತೀನಿ.